ಗ್ರಾಮದಲ್ಲಿ ನಾಲ್ಕಾರು ಕಡೆ ಕೂರಿಸುತ್ತಿದ್ದ ಗಣಪತಿಯನ್ನ ರದ್ದು ಮಾಡಿ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಒಂದೇ ಕಡೆ ಕೂರಿಸಿ ವಿಜೃಂಭಣೆಯಿಂದ ಹಬ್ಬ ಆಚರಿಸಿ ಗಣಪತಿ ಹಬ್ಬದ ಮೂಲವನ್ನು ಈಡೇರಿಸಿದ ಕೊರಳೂರು ಗ್ರಾಮದ ಅರಳಿಕಟ್ಟೆ ಗೆಳೆಯರ ಬಳಗದವರು. ಭಾರತದ ಇತಿಹಾಸದಲ್ಲಿ ಭಾರತೀಯರೆಲ್ಲರೂ ಒಗ್ಗಟ್ಟಾಗಿ ಬ್ರಿಟಿಷರ ವಿರುದ್ಧ ಹೋರಾಡುವ ಸಲುವಾಗಿ ಬಾಲಗಂಗಾಧರನಾಥ್ ತಿಲಕ್ರವರು ಗಣಪತಿ ಹಬ್ಬವನ್ನು ಬಹಿರಂಗವಾಗಿ ಆಚರಿಸಲು ಪ್ರಾರಂಭಿಸಿದರು. ಅದರಂತೆ ಅಂದಿನಿಂದ ಇಡೀ ಭಾರತ ದೇಶದಲ್ಲಿ ಗಣಪತಿ ಹಬ್ಬವನ್ನು ಭಕ್ತಿ ಭಾವಗಳಿಂದ ಆಚರಿಸುತ್ತಿದ್ದರು. ಕಾಲಾಂತರವಾಗಿ ಗ್ರಾಮಕ್ಕೆ ಎರಡು ಮೂರರಂತೆ ಅಲ್ಲಲ್ಲಿ ಗಲ್ಲಿ ಗಲ್ಲಿಗಳಲ್ಲೂ ಕೂಡ ಗಣಪತಿಯನ್ನು ಕೂರಿಸಲು ಆರಂಭಿಸಲಾಯಿತು. ಇದಕ್ಕೆ ತದ್ವಿರುದ್ಧವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಸಮೇತನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕೊರಳೂರು ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಮುಖಂಡರ ಸಮ್ಮುಖದಲ್ಲಿ ಅರಳಿಕಟ್ಟೆ ಗೆಳೆಯರ ಬಳಗದವರು ಗ್ರಾಮದಲ್ಲಿ ಸಭೆಯನ್ನು ಮಾಡುವ ಮುಖಾಂತರವಾಗಿ ನಾಲ್ಕಾರು ಕಡೆ ಗಣಪತಿಯನ್ನು ಕೂರಿಸಿ ಹಬ್ಬ ಮಾಡುತ್ತಿದ್ದರು. ಆದರೆ ಅವರೆಲ್ಲರನ್ನು ಒಗ್ಗಟ್ಟಿನಿಂದ ಸಂಘಟಿಸಿ ಒಂದೇ ಕಡೆ ಹಬ್ಬವನ್ನು ಮಾಡುವ ಮುಖಾಂತರವಾಗಿ ಗ್ರಾಮಸ್ಥರೆಲ್ಲರೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ತಮಟೆ ವಾದ್ಯಗಳೊಂದಿಗೆ ವಿಜೃಂಭಣೆಯಿಂದ ಅನ್ನದಾನವನ್ನು ಮಾಡಿ ಪ್ರತಿದಿನ ಮಹಿಳೆಯರಿಗೆ, ಮಕ್ಕಳಿಗೆ, ಯುವಕರಿಗೆ ಕ್ರೀಡೆಗಳು, ಸ್ಪರ್ಧೆಗಳನ್ನು ಏರ್ಪಡಿಸಿ ಭಕ್ತಿಯ ಗೀತೆಗಳ ಕಾರ್ಯಕ್ರಮ, ಭಜನಾ ಕಾರ್ಯಕ್ರಮ ಮಾಡುವುದರೊಂದಿಗೆ ಸಡಗರ ಸಂಭ್ರಮದಿಂದ ಊರ ಹಬ್ಬದಂತೆ ಗಣಪತಿ ಹಬ್ಬವನ್ನು ಆಚರಿಸಿ ಹೊಸಕೋಟೆ ತಾಲೂಕಿಗೆ ಮಾದರಿಯಾಗಿದ್ದಾರೆ.
ಗಣೇಶ ಉತ್ಸವ ಇಡೀ ತಾಲೂಕಲ್ಲಿ ಚೆನ್ನಾಗಿ ಮಾಡ್ತಾರೆ ನಮ್ಮ ಹುಡುಗರೆಲ್ಲ. ಆದ್ರೆ ಒಂದು ಘಟನೆ ಏ- ಘಟನೆ ಏನಿಲ್ಲ, ಪ್ರತಿ ವರ್ಷ ನಾವು ನಲವತ್ತು ನಲವತ್ತೈದು ವರ್ಷದಿಂದ ಹಿರಿಕರು ಎಲ್ಲ ಮಾಡ್ಕೊಂಡ್ ಬರ್ತಾ. ಈಗ ಅವರ ಮಾರ್ಗದರ್ಶನದಲ್ಲಿ ಹುಡುಗರೆಲ್ಲ, ನಮ್ಮ ಇನ್ನ ಹೆಂಗ್ ಹುಡುಗರೆಲ್ಲ ಈಗೆಲ್ಲ ಇನ್ನೂ ಚೆನ್ನಾಗಿ ಮಾಡ್ತಾರೆ. ಅವ್ರಿಗೆಲ್ಲ ನಾವು ಪ್ರೋತ್ಸಾಹ, ನಾವೆಲ್ಲ ಗ್ರಾಮ ಪಂಚಾಯತಿ ಮೆಂಬರ್, ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಅಧ್ಯಕ್ಷರು, ಆ ನಮ್ಮ ಹಿರಿಯ ಮುಖಂಡರುಗಳು ಎಲ್ಲ ಪ್ರೋತ್ಸಾಹ ಕೊಟ್ಟು ವಿಜೃಂಭಣೆಯಿಂದ ಮೊನ್ನೆ ಆರ್ಕೆಸ್ಟ್ರಾ ಆಯ್ತು. ಆರ್ಕೆಸ್ಟ್ರಾ ಆದ್ಮೇಲೆ ಇವತ್ತು ಗಣೇಶ ವಿಜೃಂಭಣೆ ಇದು ಬಿಡ್ತಾ ಇದೀವಿ. ಪ್ರತಿ ಹುಡುಗರು ಎಂಜಾಯ್ ಮಾಡಿದ್ರು ಗಣೇಶ ಹಬ್ಬ ಒಳ್ಳೆ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಈ ಎಲ್ಲರೂ ಕೃತಜ್ಞ ಹೇಳ್ತಾರೆ. ಒಂದು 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 ಘಟನೆ, ಯಾರು ಅಹಿತಕರ ಘಟನೆ ಇಲ್ದಿರ ಕ್ಲೀನಾಗಿ ನಮ್ಮ ಹುಡುಗರು ಕ್ಲೀನಾಗಿ ನಡ್ಸ್ಕೊಂಡು ಹೋಗ್ತಾರೆ. ಅದರಿಂದ ನಾನು ತುಂಬಾ ಧನ್ಯವಾದ ಹೇಳ್ತೇನೆ.
ಇವತ್ತಿನ ದಿನ ಕೊರಳೂರು ಗ್ರಾಮದಲ್ಲಿ ಸತತವಾಗಿ ಹದಿನೇಳು ದಿನ ಗಣಪನ ಕೂರಿಸಿ ಯಶಸ್ವಿಯಾಗಿ ಗಣೇಶನ ಇವತ್ತು ವಿಸರ್ಜನೆ ಮಾಡ್ತಾ ಇದ್ದೀವಿ. ತಾವೇ ನೋಡ್ತಾ ಇದ್ದೀರಾ, ವಿಜೃಂಭಣೆಯಿಂದ ಊರಿನಲ್ಲಿ ಯಾವುದೇ ಒಂದು ಗಲಾಟೆ, ತಂಟೆ, ತಕರಾರು ಯಾವುದೇ ಇಲ್ದಿರಾ. ಅಂದ್ರೆ ಇಲ್ಲಿ ನಿಮ್ಗೆಲ್ಲರೂ ಗೊತ್ತಿರೋ ಎಲ್ಲಾ ಸಮುದಾಯದವರು ಇದ್ದಾರೆ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಇದ್ದಾರೆ. ಎಲ್ಲರೂ ಒಗ್ಗೂಡಿ ಈ ಒಂದು ಗಣೇಶನ ವಿಸರ್ಜನೆ ಕಾರ್ಯಕ್ರಮವನ್ನ ನಾವು ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಆ, ಈ ಒಂದು ಗ್ರಾಮದಲ್ಲಿ ಈ ಒಂದು ಗಣೇಶ ಉತ್ಸವಕ್ಕೆ ಹಗಲು ರಾತ್ರಿ ಕಷ್ಟಪಟ್ಟಂತ ಎಲ್ಲ ಯುವಕರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಮತ್ತೆ ಸಹಾಯ ಮಾಡಿದಂತಹ ಪ್ರತಿಯೊಬ್ಬ ಗ್ರಾಮಸ್ಥರಿಗೂ ನಾನು ಧನ್ಯವಾದ.
ಇವತ್ತು ನಮ್ಮ ಗ್ರಾಮದಲ್ಲಿ ಮೂರನೇ ವರ್ಷದ ಅದ್ದೂರಿ ಅರಳಿಕಟ್ಟೆ ವಿನಾಯಕ ಗೆಳೆಯರ ಬಳಗದಿಂದ ಮೂರನೇ ವರ್ಷದ ಅದ್ದೂರಿ ಗಣೇಶ ಉತ್ಸವ ಮಾಡ್ತಾ ಇದೀವಿ. ಊರಲ್ಲಿರೋರು ಎಲ್ಲರೂ ಸೇರ್ಕೊಂಡು ಒಂದೇ ತರ ಮಾಡ್ತಾ ಇದ್ವಿ ಅರಳಿಕಟ್ಟೆ ಸೇರ್ಕೊಂಡು. ಮತ್ತೆ ಪ್ರತಿದಿನ ಅನ್ನದಾನ ಅನ್ನದಾನ ಮಾಡಿದ್ವಿ. ಮತ್ತೆ ಆರ್ಕೆಸ್ಟ್ರಾ ರಸಮಂಜರಿ ಕಾರ್ಯಕ್ರಮ ಜ್ಯೋತಿ ಎರಡು ದಿನದಿಂದ ಮಾಡಿದ್ವಿ. ಇವತ್ತಿನ ದಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮತ್ತೆ ವಿಸರ್ಜನೆ ಕಾರ್ಯಕ್ರಮನ ಅನ್ಕೊಂಡಿದ್ವಿ. ಮತ್ತೆ ಈ- ಈ ಕಾರ್ಯಕ್ರಮಕ್ಕೆ ನಮ್ಮ ಡಿ ಎಂ ಡಿ ಮಾಜಿ ಅಧ್ಯಕ್ಷರು ಶಂಕರೇಗೌಡರು, ಮತ್ತೆ ಗ್ರಾಮ ಪಂಚಾಯತಿ ಸದಸ್ಯರು, ಮತ್ತೆ ಮಾಜಿ ಅಧ್ಯಕ್ಷರಾದಂತಹ ನಾರಾಯಣ ಸ್ವಾಮಿ ಅವರು, ಶ್ರೀನಾಥ್ ರವರು ಮಾಜಿ ಅಧ್ಯಕ್ಷರು, ಮತ್ತೆ ಮಂಜುನಾಥ್ ರವರು ಉಪಾಧ್ಯಕ್ಷರು, ಮಾಜಿ ಆ, ಹಾಗೆ ರವಿಕುಮಾರ್ ಅವರು ಈಗ ಉಪಾಧ್ಯಕ್ಷರು, ಮತ್ತೆ ಸೌಮ್ಯ ರಮೇಶ್ ಅವರು, ಹೀಗೆ ಎಲ್ಲರೂ ಗಣ್ಯ ವ್ಯಕ್ತಿಗಳು, ಕುಮಾರಸ್ವಾಮಿ ಅವರು, ಮತ್ತೆ ಹರೀಶ್ ಅವರು, ಮನೋಜ್ ಗೌಡ ಅಂದ್ಬಿಟ್ಟು, ಶ್ರೀನಿವಾಸ್ ಅವರು, ಎಲ್ಲರೂ ಸೇರ್ಕೊಂಡು ಅವರೆಲ್ಲರೂ ಸಹಕಾರದಿಂದ ಈ ರೀತಿಯಾಗಿ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಿದ್ವಿ.
ಗಣೇಶ ಗೌರಿ ಹಬ್ಬದ ಶುಭಾಶಯಗಳು. ಇಲ್ಲಿ ಕೊಳ್ಳೂರಲ್ಲಿ ಹಿರಿಯರು ಮತ್ತೆ ಹುಡುಗರೆಲ್ಲ ಸೇರಿ ಒಗ್ಗಟ್ಟಾಗಿ ರಕ್ಷೆ ಮೇಲೆ ಅರಳಿಕಟ್ಟೆ ಎಲ್ಲರ ಮಾರ್ಗದರ್ಶನವಾಗಿ ಆ, ಹಬ್ಬವನ್ನ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ.
ಗ್ರಾಮದ ಸದಸ್ಯರು ಏನಿದಾರೋ ಮತ್ತು ಅಧ್ಯಕ್ಷ, ಮಾಜಿ ಅಧ್ಯಕ್ಷರು ಅವರೆಲ್ಲ ಸೇರಿ ಅವ್ರಿಗೆ ಸಹಕಾರ ಕೊಟ್ಟು, ನಮ್ಮ ಹುಡುಗರಿಗೆ ಉತ್ಸಾಹ ಕೊಟ್ಟು ಈ ಗಣೇಶನ ಉತ್ಸವವನ್ನು ಇದು ಮೂರನೇ ವರ್ಷ ಇಲ್ಲಿ ಅದ್ದೂರಿಯಾಗಿ ನಡೆಸ್ತಾ ಇದ್ದೀವಿ. ಮತ್ತೆ ಪ್ರತಿದಿನ ಅನ್ನದಾನ, ಮತ್ತೆ ಇಲ್ಲಿ ಕೆಲವೊಂದು ಚಟುವಟಿಕೆಗಳೆಲ್ಲ ಮಾಡ್ಕೊಟ್ರು. ಹುಡುಗರು ಸ್ಪೋರ್ಟ್ಸ್ ಎಲ್ಲ ಮಾಡಿದ್ರು, ಅದಕ್ಕೆ ತಕ್ಕಂತ ಬಹುಮಾನ ಎಲ್ಲ ಕೊಟ್ಟು ಎಲ್ಲರೂ ಸನ್ಮಾನ ಸನ್ಮಾನ ಮಾಡಿದ್ರು. ಮತ್ತೆ ಹದಿನೇಳನೇ ತಾರೀಕು ಆರ್ಕೆಸ್ಟ್ರಾ ಇತ್ತು, ಜ್ಯೋತಿ ನಡೆಸೋದು. ಅವತ್ತು ಕೂಡ ತುಂಬಾ ಅದ್ದೂರಿಯಾಗಿ ಆಯ್ತು. ಆ, ಎಲ್ಲರೂ ಹುಡುಗರು ತುಂಬಾ ಹುಡುಗರು ಸಹಕಾರ ಚೆನ್ನಾಗಿದೆ ನಮ್ಗೆ. ಇದೇ ರೀತಿ ನಾವು ಸಹಕಾರ ಇತ್ತು ಅಂದ್ರೆ ನಾವ್ ಎಲ್ಲರಿಗೂ ಹುಡುಗರು ಸಪೋರ್ಟ್ ಮಾಡೋದು ತುಂಬಾ ಖುಷಿಯಾಗಿದ್ದೀವಿ ನಾವು.
ಎಲ್ಲ ಹುಡುಗರು.
ಮಾತಾಡಿ.
ಎಲ್ಲ ಒಗ್ಗಟ್ಟ ಮಾಡ್ತಾರೆ.
ಹೌದು ಸರ್, ಈಗ ಸುಮಾರು ಕಡೆ ಇರ್ತಾ ಇದ್ರು ಇಲ್ಲಿ, ಮತ್ತೆ ಓಂಶಕ್ತಿ ದೇವಸ್ಥಾನ ಮತ್ತೆ ಪೂಜಾಮ ದೇವಸ್ಥಾನ ಸುಮಾರು ಕಡೆ ಇರ್ತಾ ಇದ್ರು. ಈಗ ಎಲ್ಲಾ ಹುಡುಗರು ಒಂದ್ ಮಾತಾಡ್ಕೊಂಡು ಇಲ್ಲೇ ಇಡೋಣ, ಎಲ್ಲ ಒಂದ್ ಕಡೆ ಒಗ್ಗಟ್ಟಾಗಿ ಇಟ್ಟು ಒಂದ್ ಕಡೆ ಇದು ಮಾಡೋಣ ಅಂತ ಹೇಳಿ ಹೇಳಿದ್ರೆ, ಆ ಮೂರು ವರ್ಷದಿಂದ ಈಗ ಒಗ್ಗಟ್ಟಾಗಿ ಇಟ್ಕೊಂಡು ಎಲ್ಲ ಹುಡುಗರು ಮಾಡ್ತಾ ಇದ್ದಾರೆ.
ಎಲ್ಲ ಹುಡುಗರು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅದ್ದೂರಿಯಾಗಿ ಮೆರವಣಿಗೆ ಮತ್ತು ಆರ್ಕೆಸ್ಟ್ರಾ ಕೂಡ ಮಾಡಿದ್ರಿ. ಅದೇ ರೀತಿ ನಮ್ಮ ಹುಡುಗರಿಗೋಸ್ಕರ ಕ್ರೀಡೆ ಕೂಡ ಏರ್ಪಾಟು ಮಾಡಿದ್ರಿ. ನಮ್ಮ ಹಿರಿಯರು ಹೇಳಿದಂತೆ ಪ್ರತಿದಿನ ಕೂಡ ಅನ್ನದಾನ ಮಾಡಿದ್ರಿ. ಅದೇ ರೀತಿಯಾಗಿ ಗ್ರಾಮದ ಎಲ್ಲ ಹಿರಿಯ ಮುಖಂಡರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಗ್ರಾಮದ ಎಲ್ಲ ಸದಸ್ಯರು ಸರ್ವೋತ್ತಮದಿಂದ ಇಲ್ಲಿ ಪ್ರತಿ ವರ್ಷ ಅರಳಿಕಟ್ಟೆಯಲ್ಲಿ ಪೂಜಾ ಗೆಳೆಯರ ಬಳಗ ಆಗ್ಲಿ, ಓಂ ಶಕ್ತಿ ಗೆಳೆಯರ ಬಳಗ ಆಗ್ಲಿ ಹಾಗೂ ಇನ್ನ ಐದಾರು ಟೀಮ್ ಸೇರಿ ಒಂದೇ ಸರಿ ಇಲ್ಲಿ ಗಣೇಶ ಕುಣಿಸ್ತಾ ಇದ್ದಾರೆ. ಇದು ಮೂರನೇ ವರ್ಷ ಅರಳಿಕಟ್ಟೆ ಅಂತ ಕುಣಿಸ್ತಾ ಇರೋದು. ಅದಕ್ಕಿಂತ ಮುಂಚೆ ಅವ್ರವ್ರ ವಾರ್ಡ್ಗಳು ಕುಣಿಸ್ಕೊಂತ ಇದೆ. ಈಗೆಲ್ಲರೂ ಒಟ್ಟಾಗಿ ಊರಲ್ಲೇ ಸೇರಿ ಈಗ ಅರಳಿಕಟ್ಟೆ ಹತ್ರ ಕುಣಿಸ್ತಾ ಇದೆ. ಹಿರಿಯ ಮುಖಂಡ ಅಂತ ಕೆ ಎಂ ನಾರಾಯಣಸ್ವಾಮಿ ಅವರು, ಹಾಗೆ ಬಿ ಎಂ ಆರ್ ಡಿ ಮಾಜಿ ಅಧ್ಯಕ್ಷರಾದಂತ ಶಂಕರೇಗೌಡರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದಂತ ಕೆ ಟಿ ರವಿಕುಮಾರ್ ಹಾಗೂ ರಮೇಶ್ ಮತ್ತೆ ಸೌಮ್ಯ ರಮೇಶ್, ನಮ್ಮ ಜಿ ಎಲ್ ಮಂಜುನಾಥ್, ಮಮತಾ ಶ್ರೀನಿವಾಸ್ ಅವರು ಹಾಗೂ ಕೆ ಎನ್ ಕುಮಾರಸ್ವಾಮಿ, ಅರುಣ್ ಕುಮಾರ್, ಅದೇ ರೀತಿಯಾಗಿ ಹಿರಿಯರಾದಂತ ಕೆ ಎಂ ಮುನಿಯಪ್ಪನವರು, ದೊಡ್ಡಬಾಯನವರು, ಕೆ ವಿ ಶಂಕರ್, ಶಿವಣ್ಣವರು, ಹಾಗೆ ವೇಣುಗೋಪಾಲ್ ಅವರು, ಹಾಗೆ ಸತೀಶ್ ಅವರು ಹಾಗೂ ಹರೀಶ್ ಅವರು, ಹಾಗೆ ಗ್ರಾಮದ ಹಿರಿಯ ಮುಖಂಡರೆಲ್ಲರನ್ನು ಹಾಗೂ ಈಗಿನ ಮುಖಂಡರು ಎಲ್ಲರೂ ಸೇರಿ ಸಹಕಾರದಿಂದ ಈ ಸರಿ ಅದ್ದೂರಿಯಾಗಿ ಗಣೇಶೋತ್ಸವ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದ್ದೀನಿ ಆರ್ಕೆಸ್ಟ್ರಾ ದಿವಸ. ಈಗ ಸದ್ಯಕ್ಕೆ ಈಗ ಪ್ರಾರಂಭ ಮಾಡಿದ್ರು ಅಲ್ಲಿಗೆ.